ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಸೋಲು ಗೆಲುವನ್ನು ಸಮವಾಗಿ ಸ್ವೀಕರಿಸಿದರೆ ಮಾತ್ರ ಜೀವನದಲ್ಲಿ ಉತ್ತಮ ಕ್ರೀಡಾಪಟು ಆಗಲು ಸಾಧ್ಯ ಎಂದು ಕುಂಜಿಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ರೇಖಾ ಅವರು ಹೇಳಿದರು. ನಾಪೋಕ್ಲು ಬಳಿಯ ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜಿಸಲಾದ 8ನೇ ವರ್ಷದ ನಾಲ್ಕುನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಒಬ್ಬ ಯೋಧ ದೇಶಕ್ಕಾಗಿ ತನ್ನ ಕೊನೆಯ ಉಸಿರಿನವರೆಗೆ ಹೋರಾಡುತ್ತಾನೋ, ಅದೇ ರೀತಿ ಒಬ್ಬ ಕ್ರೀಡಾಪಟು ತಾನು ಭಾಗವಹಿಸಿದ ಕ್ರೀಡೆಯಲ್ಲಿ ಸೋಲಿಗೆ ಮನಸೋಲದೆ ಸೋಲೆ ಗೆಲುವಿನ ಮೆಟ್ಟಿಲು ಎಂದು ಭಾವಿಸಿ ಕ್ರೀಡೆಯನ್ನು ಸಂಪೂರ್ಣಗೊಳಿಸುವವನು ಮುಂದೆ ಉತ್ತಮ ಕ್ರೀಡಾಪಟುವಾಗುತ್ತಾನೆ ಎಂದರು.
ಎರಡು ಆಟವನ್ನು ಸಮವಾಗಿ ಸ್ವೀಕರಿಸಿ ಮೂರನೇ ಆಟಕ್ಕೆ ಹೋದಾಗ 10 ಅಂತರದಲ್ಲಿ ನಾವು ಸೋಲನ್ನು ಅನುಭವಿಸುವಂತಹ ಸ್ಥಿತಿ ಬಂತು. ಮಕ್ಕಳಿಗೆಲ್ಲ ಆಟವನ್ನ ಕೊನೆಗೊಳಿಸಿ ಅಂತ ಹೇಳ್ತಾರಲ್ವಾ, ನಿಂತು ಧೈರ್ಯವಾಗಿ ಎದುರಿಸಿ ನೋಡೋಣ ಅಂತ. ಆ ಒಂದು ಮಗು ಸ್ಪಿರಿಟ್ ಹೇಗೆ ತಗೊಂಡಿದೆ ಅಂತ ಹೇಳಿದ್ರೆ, 10 ಪಾಯಿಂಟ್ ಅನ್ನ ಒಂದೇ ಸರ್ವಿಸ್ ನಲ್ಲಿ ಒಂದು ಪಾಯಿಂಟ್ ಹೋದ್ರೂ ಕೂಡ ಸೋಲು ಖಚಿತವಾಗಿತ್ತು. ಅಂತ ಸಂದರ್ಭದಲ್ಲಿ ಆ ಆಟವನ್ನ 10 ಪಾಯಿಂಟ್ಸ್ ತೆಗೆದುಕೊಳ್ಳುವ ಮೂಲಕ ಗೆಲುವಿನ ಹಾದಿಯತ್ತ ಕೊಂಡೊಯ್ತಾಳೆ. ಇದೇ ಹೇಳೋದು ಆಟವನ್ನ ಕೊನೆಗೊಳಿಸು ಅಂತ ಹೇಳೋದು. ಆಟ ಯಾವಾಗ ನಾವು ಕೊನೆಗೊಳಿಸಲೇಬೇಕು, ನಾನು ಸೋತೆ ಇನ್ನು ಬೇಡ ಅಂತ ನಾವು ಹಿಂಜರಿತೆ ಆಗಿದ್ರೆ, ಮನಸ್ಸನ್ನ ಕುಗ್ಗಿಸಿಕೊಂಡಿದ್ದಾದ್ರೆ ನಮ್ಗೆ ಗೆಲುವು ಖಂಡಿತ ಸಿಕ್ಕಲ್ಲ. ಯಾವುದೇ ಸೋಲು ಅದು ನಮ್ಗೆ ಗೆಲುವಿನ ಸ್ಟೆಪ್ ಆಗಿರ್ತದೆ. ಆ ಗೆಲುವು ನಿಮ್ಮದಾಗಿರ್ಲಿ. ಪ್ರತಿಯೊಬ್ಬ ಕ್ರೀಡಾಪಟುಗಳು ಎಲ್ಲರಿಗೂ ಗೆಲುವು ಸಿಗ್ಲಿ ಅಂತ ಆಶಿಸ್ತೇನೆ. ಆದರೆ ಸೋಲು ಸಿಕ್ಕಿದವರು ಆ ಗೆಲುವಿಗಾಗಿ ಮತ್ತೆ ಪ್ರಯತ್ನವನ್ನ ಮಾಡಿ, ಅದು ನಿಮ್ಮ ಮುಂದಿನ ಮೇಲ್ಮಟ್ಟದ ಮುಂದಿನ ಹೆಜ್ಜೆ ಆಗಿರ್ತದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನಿಮ್ಮ ಕ್ರೀಡೆಯನ್ನು ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿ, ಈ ಒಂದು ಅತಿಥಿ ಸ್ಥಾನದಲ್ಲಿ ಶುಭ ನುಡಿಗಳನ್ನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂತಹ ಈ ಒಂದು ಕ್ಲಬ್ನ, ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಸರ್ವರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ
ನಾಪೋಕ್ಲು ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಪರವಂಡ ಸಿರಾಜ್ ಮಾತನಾಡಿ, ಎಲ್ಲ ಜನಾಂಗದ ಕ್ರೀಡಾಪಟುಗಳನ್ನು ಒಗ್ಗೂಡಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆಯೋಜಿಸುವ ಇಂತಹ ಕ್ರೀಡಾಕೂಟದಿಂದ ಸಾಮಾಜಿಕ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆ ಕಾಣಲು ಸಾಧ್ಯ ಎಂದರು.
ಇದ್ದಾರೆ.
ಅಂತ ಹೇಳಿದರೆ ಸೌಹಾರ್ದತೆ, ಸಹಬಾಳ್ವೆ ಇದೇ ನಮಗೆ ಬೇಕಾಗಿರುವುದು. ಅದೇ ರೀತಿ ಒಂದು ಕ್ರೀಡಾ ಪಟುಗಳು ಉತ್ತಮ ಪ್ರತಿಭೆಯನ್ನು ತೋರಿ ನಮ್ಮ ಜಿಲ್ಲೆಗೆ ಹಾಗೂ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ನಾಲ್ಕು ನಾಡು ವ್ಯಾಪ್ತಿಯನ್ನು ಎತ್ತರಕ್ಕೆ ತರುವಲ್ಲಿ ಎಲ್ಲರೂ ಶ್ರಮಿಸಬೇಕಾಗುತ್ತದೆ. ಅದೇ ರೀತಿ ಎಲ್ಲರಿಗೂ, ಎಲ್ಲ ಕ್ರೀಡಾಪಟುಗಳು ತಮ್ಮ ಪ್ರತಿಭೆಗಳನ್ನು ತೋರಿ ತಮ್ಮ ಕ್ರೀಡೆಯಲ್ಲಿ ಜಯಶೀಲರನ್ನಾಗಿ ಅಂತ ಹೇಳುತ್ತಾ ಈ ಒಂದು ಕ್ರೀಡಾಕೂಟಕ್ಕೆ.
ಈ ಸಂದರ್ಭ ಕುಂಜಿಲ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಮುಸ್ತಫಾ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಕಾರ್ಯದರ್ಶಿ ಮೊಹಮ್ಮದ್ ಹಾಜಿ ಕುಂಜಿಲ, ದಾನಿಗಳಾದ ರಶೀದ್ ವಯಕೋಲ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಾಟೋಟದ ಘೋಷಣೆ ಆಗ್ತಾ ಇದೆ. ತೀರ್ಪುಗಾರಿಕೆ ವಿಭಾಗದಲ್ಲಿ ಹನೀಫ್ ಮಡಿಕೇರಿ ಅವರಿಂದ. ಅಗೇನ್ ಅಗೇನ್ ಡಾಟ್ ಬಾಲ್, ಚುಚ್ಚುಗಳ ಸರಮಾಲೆಗಳು. ಸಾಗಿ ಬರ್ತಾ ಇದೆ. ಸಿದ್ಧವಾಗಿ ಬಶೀರ್ ಅವರ ಕೈ ಸೇರಿದಂತಹ ಚೆಂಡು ಔಟ್ ಆಗಿ ಪೆವಿಲಿಯನ್ ಹಾದಿಯಲ್ಲಿದೆ.